ನಮಸ್ತೆ, ನಾನು ಮೊದಲಿನ ವಿಡಿಯೋದಲ್ಲಿ PVC ಪೈಪಿನಲ್ಲಿ ಕಾಳುಮೆಣಸು ಕೃಷಿ ಮಾಡೋದ್ರ ಬಗ್ಗೆ ಹೇಳಿದ್ದೆ. ಈ ವಿಡಿಯೋದಲ್ಲಿ ಅದಕ್ಕೆ ಎಷ್ಟು ಖರ್ಚಾಗಿದೆ ಅಂತ ಹೇಳಿ ಹೇಳ್ತೇನೆ. ಹೇಳಿದ್ರೆ ತುಂಬಾ ಜನ ಕಮೆಂಟ್ ಮಾಡಿದ್ರೆ ಎಷ್ಟು ಖರ್ಚು ಬರ್ತದೆ ಅಂತ ಹೇಳಿಕೊಂಡು. ಇಲ್ಲಿ ನೋಡಿ, PVC ಪೈಪಿಗೆ ತುಂಬಾ ಚೆನ್ನಾಗಿ ಅಂಟಿಕೊಂಡಿದೆ. ಇಲ್ಲಿ ನೋಡಿ, ಬೇರು ಬಂದಿದೆ, ಅದೆಷ್ಟು ಗಟ್ಟಿಯಾಗಿದೆ ನೋಡಿ. ಇಲ್ಲಿ ನೋಡಿ, ಹೊಸ ಬೇರೆಲ್ಲ ಕೂಡ ಚೆನ್ನಾಗಿ ಅಂಟಿಕೊಂಡಿದೆ. ಈ ರೀತಿ PVC ಪೈಪಿನಲ್ಲಿ ಕೃಷಿ ಮಾಡಬೇಕಿದ್ರೆ PVC pipe ಬೇಕು, ಸ್ವಲ್ಪ ಕಾಂಕ್ರೀಟ್ ಬೇಕು. ಯಾಕಂತ ಹೇಳಿದ್ರೆ PVC ಪೈಪಿಗೆ ತುಂಬ ಭಾರವನ್ನು ಹೊರುವ ಶಕ್ತಿ ಇಲ್ಲ. ಸ್ವಲ್ಪ ನಾವೊಂದು 3 ಫೀಟಿನಷ್ಟು ಕಾಂಕ್ರೀಟ್ ಹಾಕಬೇಕಾಗ್ತದೆ. ಕಾಂಕ್ರೀಟ್ನ ಪ್ರಮಾಣ 4 ಬಟ್ಟಿಯಷ್ಟು ಹೊಯ್ಗೆ, 4 ಬಟ್ಟಿಯಷ್ಟು ಜಲ್ಲಿ, 1 ಗೋಣಿಯಷ್ಟು ಸಿಮೆಂಟ್. ನನಗೆ ಕಾಂಕ್ರೀಟಿಗೆ ಒಂದು ಪೋಲಿಗೆ 15 ರೂಪಾಯಿಯಷ್ಟು ಖರ್ಚು ಬಿದ್ದಿದೆ. ನಂತರ PVC pipe ನಾನು 2 ಮೀಟರ್ನಷ್ಟು ಉಪಯೋಗ ಮಾಡಿದೆ ಹೇಳಿದೆಲ್ಲ, 2 ಮೀಟರ್ಗೆ ಸಾಧಾರಣವಾಗಿ 240 ರೂಪಾಯಿ ಬರ್ಬೋದು. ನಂತರ ಪುನಃ ನನಗೆ 2 ಮೀಟರ್ ಕೊಡಲಿಕ್ಕಿದೆ, 480 ರೂಪಾಯಿ ಆಯಿತು. ಹಾಗಿದ್ರೆ ಒಂದು ಪೋಲಿಗೆ 480 ರೂಪಾಯಿಯಷ್ಟು PVC ಪೈಪಿಗೆ ಆಯಿತು. ಕಾಂಕ್ರೀಟಿಗೆ 15 ರೂಪಾಯಿ. ನಂತರ ಈ ರೀತಿ ಗುಪ್ಪೆ ಮಾಡಲಿಕ್ಕೆ ನನಗೆ ಕೆಲಸದವರು ಬೇಕಾಗಿದೆ. ಅದಕ್ಕೆ ಸಾಧಾರಣವಾಗಿ ನನಗೆ ಖರ್ಚು ಟೋಟಲ್ ಆಗಿ ಒಂದಕ್ಕೆ 10 ರೂಪಾಯಿಯಷ್ಟು ಎವರೇಜ್ ಬಿದ್ದಿದೆ. ನಂತರ ಗಿಡ ನೆಡುವಾಗ ನಾನು ಸ್ವಲ್ಪ ಸ್ವರ್ಗಸಾರ ಗೊಬ್ಬರ ಕೊಟ್ಟಿದ್ದೇನೆ. 3ರಿಂದ 4 ರೂಪಾಯಿ ಬಿದ್ದಿರ್ಬೋದು, 5 ರೂಪಾಯಿ ಅಂತ ರೌಂಡ್ ಆಫ್ ಮಾಡಿಕೊಳ್ಳುವ. ನಂತರ ಟ್ರಾನ್ಸ್ಪೋರ್ಟೇಷನ್, ಈ PVC pipe, cement, ಕಾಂಕ್ರೀಟಿಗೆ ಬೇಕಾಗುವ ಸಾಮಾನುಗಳನ್ನೆಲ್ಲ ನಾನು ಪೇಟೆಯಿಂದ ತಂದದ್ದು. 1500 ರೂಪಾಯಿ ಎಷ್ಟಾಯಿತು ನನಗೆ ಪಿಕಪ್ಪಿನ ಬಾಡಿಗೆ. ಅಂದಾಜು ನಾವು ಒಂದಕ್ಕೆ 10 ರೂಪಾಯಿಯಾಗಿ ಇಟ್ಟುಕೊಳ್ಳುವ. ನಂತರ ಗಿಡದ ಖರ್ಚು, ಅದು ನೀವು ನಿಮ್ಮ ಯಾವ ಗಿಡಗಳನ್ನು ನೀವು ಸೆಲೆಕ್ಟ್ ಮಾಡ್ತೀರಿ ಅದನ್ನು ನೋಡಿಕೊಂಡು ಎಷ್ಟು ಅಂತೇಳಿ ಯೋಚನೆ ಮಾಡಿಕೊಳ್ಳಿ. ಇನ್ನು ಗುಂಡಿ ಮಾಡುವ ಖರ್ಚು, ಗುಂಡಿ ನಾನು ಅರ್ಥಾಗರಲ್ಲಿ ಮಾಡಿದ್ದು ಅಂತ ಹೇಳಿದೆ ಅಲ್ಲ, 142 ಗುಂಡಿ ಮಾಡಲಿಕ್ಕೆ ನನಗೆ 1 ಲೀಟರ್ನಷ್ಟು ಪೆಟ್ರೋಲ್ ಬೇಕಾಗಿದೆ ಅಷ್ಟೇ. ಸಾಧಾರಣವಾಗಿ 1 ರೂಪಾಯಿ ಅಂತ ಇಟ್ಟುಕೊಳ್ಳುವ, ರೌಂಡ್ ಆಫ್ ಮಾಡಿಕೊಳ್ಳುವ. ಹಾಗಾಗಿ ಟೋಟಲ್ ನನಗೆ ಒಂದು ಪೋಲಿಗೆ 520 ರೂಪಾಯಿ ಅಷ್ಟಾಯಿತು ಒಂದು ಗಿಡ ನೆಡಲಿಕ್ಕೆ ಬೇಕಾಗುವಂಥ ವ್ಯವಸ್ಥೆಗೆ. ಗಿಡದ ಖರ್ಚು ಬೇರೆ ಇದೆ. ಇದು ನೀವು ಹೇಗೆ ಕೆಲಸದವರನ್ನು ಮ್ಯಾನೇಜ್ ಮಾಡ್ತೀರಿ ಹೇಳೋದ್ರ ಮೇಲೆ ಡಿಪೆಂಡ್. ಈಗ ಕೆಲಸದವರಿಂದಲೇ ನೀವು ಪೋಲ ಹಾಕಿಸುವುದು, ಗುಂಡಿ ಮಾಡಿಸುವುದೆಲ್ಲ ಮಾಡಿದರೆ ಸ್ವಲ್ಪ ಖರ್ಚು ಹೆಚ್ಚು ಕಮ್ಮಿ ಆಗ್ಬೋದು. ನಾನು ಮತ್ತೆ ನನ್ನ ತಮ್ಮ ಸೇರಿ ಈ ಗುಂಡಿ ಮಾಡಿ PVC ಪೈಪನ್ನು ಹಾಕಿ ಸ್ವಲ್ಪ ಕೆಲಸ ಎಲ್ಲ ಮಾಡಿದ್ದೇವೆ, ಮಾರ್ಕಿಂಗ್ ಮಾಡುವಂಥದ್ದೆಲ್ಲ. ಹಾಗಾಗಿ ಅದರ ಖರ್ಚು ನನಗೆ ಕಡಿಮೆ ಆಯಿತು. ನನಗೆ ಕೇವಲ ಇದನ್ನು ಗುಪ್ಪೆ ಮಾಡಿ ಗಿಡ ನೆಡುವ ಖರ್ಚು ಮಾತ್ರ ಬಿತ್ತಷ್ಟೇ. ಗಿಡ ನೆಡುವುದು ಕೂಡ ನಾನು ಮತ್ತೆ ನನ್ನ ತಮ್ಮ ಸೇರಿ ಸುಮಾರು ಗಿಡಗಳನ್ನು ನೆಟ್ಟಿದ್ದೇವೆ. ಹಾಗಾಗಿ 520 ರೂಪಾಯಿಯಷ್ಟು ನನಗೆ ಖರ್ಚು ಬಿದ್ದಿದೆ. ನಾನು ಅರ್ಥಾಗರಲ್ಲಿ ಗುಂಡಿ ಮಾಡಿದ್ದು 3 ಇಂಚಿನ PVC pipe ಹಾಕಲಿಕ್ಕೆ 3 ಇಂಚಿನ ಅರ್ಥಾಗರನ್ನ ಬಿಟ್ಟೆ ಯೂಸ್ ಮಾಡಿದ್ದೇನೆ. ಅಷ್ಟಾಗುವಾಗ PVC pipe ಟೈಟಲ್ಲಿ ಒಳಗೆ ಹೋಗ್ತದೆ, ಒಳಗೆ ಮಾತ್ರ ಕಾಂಕ್ರೀಟ್ ಹಾಕಿದರೂ ಸಾಕಾಗ್ತದೆ. ನನಗೆ ಸುರೇಶ್ ಚಂದ್ರ ತೊಟ್ಟೆ ತೋಡಿಯವರು ಈ ರೀತಿ ಐಡಿಯಾ ಹೇಳಿದ್ದು, ಸುಮ್ಮನೆ ಅಗಾಲ ಗುಂಡಿ ಮಾಡಿದರೆ ನಾವು ಹೊರಗೆ ಕೂಡ ಕಾಂಕ್ರೀಟ್ ಹಾಕಬೇಕಾಗ್ತದೆ. ಈ ಜಾಗ ಸ್ವಲ್ಪ ಮಣ್ಣು ಗಟ್ಟಿ ಇದೆ, ತುಂಬ ಲೂಸು ಮಣ್ಣು, ಸೇಡಿ ಮಣ್ಣು ಅಂತಾದರೆ ನಾವು ಹೊರಗೆ ಕೂಡ ಕಾಂಕ್ರೀಟ್ ಹಾಕಬೇಕಾಗ್ಬೋದು. ಇದು ಗಟ್ಟಿ ಇರುವ ಕಾರಣ ಏನು ತೊಂದರೆ ಇಲ್ಲ. ಇದು ನೋಡಿ ಒಳ್ಳೆ ಹಾರ್ಡ್ ಆಗಿದೆ, ಹಾಗಾಗಿ ತೊಂದರೆ ಇಲ್ಲ. ನಾನು ಹೇಳಿದೆ ಅಲ್ಲ, 1.5 ಫೀಟಿನಷ್ಟು ಕೆಳಗೆ ಗುಂಡಿ ಇದೆ, 3 ಫೀಟಿನಷ್ಟು ನಾನು ಕಾಂಕ್ರೀಟ್ ಹಾಕಿದ್ದೇನೆ.
ಇದೀಗ ಗಿಡವನ್ನು ನೆಟ್ಟು 50 ದಿನ ಆಯಿತು. ಎಷ್ಟು ಚೆನ್ನಾಗಿ ಹಬ್ಬುತ್ತಾ ಇದೆ ನೋಡಿ, ಚೆನ್ನಾಗಿ ಅಂಟಿಕೊಳ್ತಾ ಇದೆ ಕೂಡ ನೋಡಿ. ಇದೀಗ ಅಡಿಕೆ ಗಿಡಗಳಿಗೆಲ್ಲ ನಾನು ಪಣಿಯೂರು ಒಂದು ತಳಿಯ ಕಾಳುಮೆಣಸಿನ ಗಿಡಗಳನ್ನು ನೆಟ್ಟದ್ದು. ಇದಕ್ಕೆಲ್ಲ ಕುಂಬಕಲ್ಲ ತಳಿಯ ಕಾಳುಮೆಣಸಿನ ಗಿಡ ನೆಟ್ಟದ್ದು. ಈಗ PVC ಪೈಪಿಗೆ ಆಗಲಿ, ಕಾಂಕ್ರೀಟ್ ಕಂಬ ಆಗಲಿ, ಮರಗಳಿಗೆ ಯಾವುದಕ್ಕೆ ಬೇಕಾದರೂ ಹಬ್ಬಿಸ್ಬೋದು. ಕಟ್ಟ ಯಾವುದಕ್ಕೆ ಕೂಡ ನಾವು ಕೊಡಲೇಬೇಕಾಗ್ತದೆ. ಅಂಟಿಕೊಂಡ್ರೆ ಸಾಕಾಗ್ತದೆ. ಮೇಲೆ ಹೋದಾಗೆ ನಾವು ಒಂದಡಿಗೊಂದರಂತೆ ಈ ಬಳ್ಳಿ ಅಥವಾ ಹಗ್ಗಗಳನ್ನು ಕಟ್ತಾ ಇರಬೇಕಾಗ್ತದೆ. ಇದೆಲ್ಲವೂ ರೂಟ್ ಬಾಲ್ನಲ್ಲಿ ಇರುವಂತಹ ಗಿಡಗಳು. ಆದರೂ ಕೂಡ ತುಂಬಾ ಚೆನ್ನಾಗಿ ಬೆಳವಣಿಗೆ ಇದೆ ನೋಡಿ. ನಾನು ಗಿಡ ನೆಡುವಾಗ ಹೇಳಿದ್ದೆ, ಸ್ವಲ್ಪ ಚಿವುಟಿ ಗಿಡ ನೆಡಬೇಕು ಅಂತ ಹೇಳಿಕೊಂಡು, 5-6 ಎಲೆ ಇದ್ರೆ ಒಂದೆರಡನ್ನು ಚಿವುಟಿ ಅಂತ ಹೇಳಿಕೊಂಡು. ಹಾಗಾಗಿ ಒಳ್ಳೆ ಟಾಪ್ ಶೂಟ್ ನೆಟ್ಟಾಗಿ ತುಂಬ ಬ್ರಾಂಚಸ್ ಬಂದಿದೆ ನೋಡಿ. ಇದು ಬುಡದಿಂದ ಇಲ್ಲಿ ಒಂದು ಬ್ರಾಂಚ್ ಬಂತು, ಇದರಿಂದ ಪುನಃ ಹೀಗೆ ಹೋಗಿದೆ 2, ಇದರಿಂದ ಪುನಃ 2 ಬಂದಿದೆ, ಇಲ್ಲಿ ಕೂಡ ಡಬಲ್ ಆಯಿತು. ಇನ್ನು ಸಾಧಾರಣವಾಗಿ ನವೆಂಬರ್ ಡಿಸೆಂಬರ್ ಸಮಯದಲ್ಲಿ ಪುನಃ ಇಲ್ಲಿ ಚಿವುಟಬೇಕು. ಚಳಿಗಾಲದಲ್ಲಿ ಚಿವುಟಿದ್ರೆ ಸ್ವಲ್ಪ ಚಿಗುರು ಬರೋದು ಜಾಸ್ತಿ. ಆಗ ಮತ್ತೂ ಕೂಡ ಕೆನೋಪಿ ಚೆನ್ನಾಗಿ ಬರ್ತದೆ, ಬೆಳವಣಿಗೆ ಚೆನ್ನಾಗಿ ಬರ್ತದೆ. PVC pipe ಮತ್ತು ಕಾಂಕ್ರೀಟ್ಗೆ ಹೋಲಿಕೆ ಮಾಡಿದರೆ PVC ಪೈಪಿಗೆ ಖರ್ಚು ಸ್ವಲ್ಪ ಕಡಿಮೆ ಆಗ್ತದೆ. ಕಾಂಕ್ರೀಟ್ ಕಂಬಕ್ಕಿಂತ ಅರ್ಧದಷ್ಟು ಬರ್ಬೋದು. ಕಾಂಕ್ರೀಟಿಗೆ ಖರ್ಚು ಜಾಸ್ತಿ ಇದೆ, 1000 ರೂಪಾಯಿಗಿಂತ ಹೆಚ್ಚು ಬರ್ತದೆ. ಮತ್ತು ಅದನ್ನು ಇನ್ಸ್ಟಾಲೇಷನ್ ಮಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಇದೆ. ಒಂದು 5-6 ಜನ ಲೇಬರ್ ಬೇಕಾಗ್ತದೆ ಅದನ್ನು ಕುತ್ತ ಮಾಡಲಿಕ್ಕೆಲ್ಲ. ಇದಾದರೆ ಇಬ್ಬರಿದ್ರೂ ಕೂಡ ನಾವು ಫುಲ್ ಕೆಲಸ ಮಾಡಲಿಕ್ಕೆ ಆಗ್ತದೆ. ಆದರೆ ಕಾಂಕ್ರೀಟ್ ಕಂಬಕ್ಕೆ ನಿರ್ವಹಣೆ ಕಡಿಮೆ. ಇದರ ಮೇಲೆ ಮರ ಬಿದ್ದರೆ PVC pipe damage ಆಗುವ ಸಾಧ್ಯತೆ ಇದೆ. ಕಾಂಕ್ರೀಟ್ ಹಾಗೇನು ತೊಂದರೆ ಆಗ್ಲಿಕ್ಕಿಲ್ಲ. ಮತ್ತೆ ನಾವು ಏಣಿ ಇಡುವಾಗ, ಕೊಯ್ಲು ಮಾಡಲಿಕ್ಕೆ ಏನಾದರೂ ಏಣಿ ಇಡುವಾಗ ಅದಕ್ಕೆ ತಾಂಟಿಸಿಡ್ಬೋದು. ಇದಕ್ಕೆ ತಾಂಟಿಸಿಟ್ರೆ ಇದು ಬಗ್ಬೋದು. ನೀವು ಎ ಲ್ಯಾಡರ್ ಉಪಯೋಗ ಮಾಡಿದರೆ ಒಳ್ಳೆಯದು. ಇನ್ನು ಇದಕ್ಕೆ ನೀರಾವರಿ ವ್ಯವಸ್ಥೆ. ಈ ತೋಟಕ್ಕೆ ಅಡಿಕೆ ಗಿಡಗಳಿಗೆಲ್ಲ ಹನಿ ನೀರಾವರಿ ವ್ಯವಸ್ಥೆ ಇದೆ, ಡ್ರಿಪ್ ಇರಿಗೇಷನ್ ಇದೆ. ನಾನು ಇದಕ್ಕೆ ಇದರ ಮಧ್ಯದಲ್ಲಿರುವಂಥದ್ದು 2 ಅಡಿಕೆ ಗಿಡಗಳ ಮಧ್ಯದಲ್ಲಿಲ್ಲ, 4 ಅಡಿಕೆ ಗಿಡದಲ್ಲಿ ಮಧ್ಯದಲ್ಲಿ ಒಂದೊಂದು ಪೋಲ್ ಇರುವಂಥದ್ದು. ಹಾಗಾಗಿ ಲ್ಯಾಟ್ರಲ್ ಎಲ್ಲಿಂದ ಸ್ಟಾರ್ಟ್ ಆಗ್ತದೋ ಅಲ್ಲಿಂದ ನಾನೊಂದು ಟೀ ತೆಗೆದುಕೊಂಡು ಇದಕ್ಕೆ ಸಪರೇಟ್ ಲೈನ್ ಕೊಡ್ತೇನೆ. 8 ಲೀಟರ್ನ ಒಂದೊಂದು ಡ್ರಿಪ್ಪರ್ ಕೊಡ್ತೇನೆ. ಅದು ಎಷ್ಟು ಖರ್ಚಾಯಿತು ಅಂತ ಹೇಳಿ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೇನೆ. ನನ್ನ ಯೋಜನೆ PVC ಪೈಪನ್ನು 11.5 ಅಡಿಯಷ್ಟು ಇಡುವಂಥದ್ದು. ಯಾಕಂತ ಹೇಳಿದ್ರೆ ನಾನು PVC ಪೈಪನ್ನು 3 ಪೀಸ್ ಮಾಡ್ತೇನೆ, 6.5 ಅಡಿಯ 3 ಪೀಸ್. ಅಷ್ಟಾಗುವಾಗ 5 ಅಡಿ ನನಗೆ ಮೇಲೆ ಸಿಕ್ಕಿತು. ಪುನಃ ನಾನು ಇನ್ನೊಂದು ಪೀಸ್ ಇಡುವಂಥದ್ದು 11.5 ಅಡಿಯಷ್ಟು ಆಗ್ತದೆ. ಪುನಃ ಒಂದು ಅರ್ಧ ಪೀಸ್, ಅರ್ಧ ಫೀಟು, 1 ಫೀಟ್ ಎಲ್ಲ ಇಡುವುದಿಲ್ಲ. ಇಷ್ಟು ಸಾಕು ಅಂತೇಳಿ ನನ್ನ ಅನಿಸಿಕೆ. ಕೆಲವರು 15 ಫೀಟಿನ ತನಕ ಕೂಡ ಬಿಡ್ತಾರೆ, 20 ಫೀಟು ಬಿಡಬೇಡಿ. ಇಲ್ಲಿ ನೋಡಿ PVC ಪೈಪಿಗೆ ತುಂಬಾ ಚೆನ್ನಾಗಿ ಅಂಟಿಕೊಂಡಿದೆ. ಇಲ್ಲಿ ನೋಡಿ ಬೇರು ಬಂದಿದೆ, ಅದೆಷ್ಟು ಗಟ್ಟಿಯಾಗಿದೆ ನೋಡಿ. ಇಲ್ಲಿ ನೋಡಿ ಹೊಸ ಬೇರೆಲ್ಲ ಕೂಡ ಚೆನ್ನಾಗಿ ಅಂಟಿಕೊಂಡಿದೆ.
ಇದೆಲ್ಲವೂ 3 ಇಂಚಿನ PVC pipe, Jain ಕಂಪನಿದು ನಾನು ಉಪಯೋಗ ಮಾಡಿದ್ದು. 4 kg thickness ಇರುವಂಥದ್ದು, 6 kg ಕೂಡ ಉಪಯೋಗ ಮಾಡ್ಬೋದು. ಈಗ 2.5 ಇಂಚ್ ಹಾಕೋದಿದ್ರೆ 6 kg ಹಾಕಲೇಬೇಕಾಗ್ತದೆ. 3 ಇಂಚು ಅಥವಾ 4 ಇಂಚು 4 kg ಕೂಡ ಸಾಕಾಗ್ತದೆ. ಕೆಲವರು 6 kg ಉಪಯೋಗ ಮಾಡ್ತಾರೆ, ತೊಂದರೆ ಏನಿಲ್ಲ. ಈಗ ಪ್ರೈಸ್ ಡಿಫ್ರೆನ್ಸ್ ಬರ್ತದೆ ಅಂತ ಹೇಳಿಕೊಂಡಷ್ಟೇ. ಈಗ 120 PVC ಪೈಪ್ಗಳನ್ನು ಈ ರೀತಿ ಮಾಡಿದ್ದೇನೆ. ಒಂದು 12ರಷ್ಟು 4 ಇಂಚಿನ PVC pipe ಹಾಕಿದ್ದೇನೆ. ಟೋಟಲ್ ಆಗಿ 142 ಈ ರೀತಿಯ PVC pipe. ನಾನು ಸುರುವಿಗೆ 3 ಇಂಚಿನ ಒಂದೊಂದು PVC ಪೈಪನ್ನು 3 ಪೀಸ್ ಮಾಡಿದ್ದೇನೆ. 2 ಮೀಟರ್ನ 3 ಪೀಸ್ಗಳು, ಒಂದು ಲೆಂತಲ್ಲಿ 3 ಪೀಸ್ ಆಗ್ತದಲ್ಲ, 6.5 ಫೀಟ್ ಸಿಗ್ತದೆ. ಅದರಲ್ಲಿ 1.5 ಫೀಟಿನಷ್ಟು ಕೆಳಗೆ ಹೋಗ್ತದೆ, ಮೇಲಕ್ಕೆ 5 ಫೀಟ್ ಸಿಗ್ತದೆ. ನಂತರ ಬಳ್ಳಿ ಇಷ್ಟು ಎತ್ತರಕ್ಕೆ ಬಂದ ನಂತರ ನಾನು ಪುನಃ 2 ಮೀಟರ್ ಅಂದರೆ 6.5 ಫೀಟಿನಷ್ಟು ಕೊಡ್ತೇನೆ. ಅಷ್ಟಾಗುವಾಗ 11.5 ಫೀಟಿನಷ್ಟು ಆಯಿತು. ಅದು 3 ಇಂಚಿಗೂ 4 ಇಂಚಿಗೂ ಅದೇ ರೀತಿ ಮಾಡುವಂಥದ್ದು. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿಸಿದ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.